ಅದು ಟಾಟಾ ಮಾಡ್ತದೆ ಅದು.
ಚಿನ್ನು ಈಚೆ ಬಾ. ಚುಮ್ಮ. ಹಾ, ಸಾಕು ಸಾಕು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ರು? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಏನ್ ಗೊತ್ತಾ, ಇದು ನಾವು ಲಾಸ್ಟ್ ಟೈಮ್ ಮೊನ್ನೆ ಕಳೆದ ತಿಂಗಳು ರೂಮ್ ಚೇಂಜ್ ಮಾಡಿದ್ವಿ ಕಣ್ಣೂರಲ್ಲಿ. ಆ, ಇವಾಗ ಮಾಡಿರುವಂತಹ ರೂಮಲ್ಲಿ ಹತ್ರನೇ ಇಲ್ಲಿ ಬೀಚ್ ಇದೆ ಆಯ್ತಾ. <laughs> ನೀವು ನೋಡ್ತಿರ್ಬೋದು. ಮಕ್ಳು ಎಲ್ಲಿದ್ದಾರೆ? ಚಿನ್ನು, ಚಿಂಟು ಹಾಯ್ ಮಾಡಿ. ಚಿಂಟು ಹಾಯ್, ಚಿಂಟು ಚಿಂಟು ಚಿನ್ನು ಹಾಯ್ ಮಾಡಿ. ಸುಮ್ನೆ ನಾವು ಯಾವಾಗ್ಲೂ ಬರ್ತಾ ಇದ್ವಿ. ಹಾ, ಚಿಂಟು ಹಾಯ್ ಮಾಡ್ತಾ ಇದ್ದಾನೆ ನೋಡಿ. ಸುಮ್ನೆ ಯಾವಾಗ್ಲೂ ಬರ್ತೀವಿ. ಅಲ್ಲಿ ಮೇಲ್ಗಡೆ ಅಲ್ಲಿ ನೋಡಿ ಕಲ್ಲೆಲ್ಲ ಇದೆ ಅಲ್ಲ, ಅಲ್ಲೆಲ್ಲ ಕೂತ್ಕೊಳ್ಳೋದು, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು, ಹೋಗೋದು, ಹೀಗೆ ಮಾಡ್ತಾ ಇದ್ವಿ. ಆ ಸೊ ಇವತ್ತೊಂದು ಕೆಳಗಡೆ ಇಳಿದ್ವಿ. ಅಮ್ಮನೂ ಬಂದಿದಾರಲ್ಲ, ಅಮ್ಮ ಇದ್ದಾರೆ ಜೊತೆಗೆ. ಆ, ಸುಮ್ನೆ ಅವ್ರಿಗೂ ಬೋರ್ ಆಗ್ತಿತ್ತು ರೂಮಲ್ಲಿ ಕೂತ್ಕೊಂಡು ಕೂತ್ಕೊಂಡು, ಅದಕ್ಕೋಸ್ಕರ ಬಂದ್ವಿ. ಆ, ಹಾಗೆ ಒಂದು ಚಿಕ್ಕ ವಿಡಿಯೋ ಮಾಡೋಣ ಅಂತ ಹೇಳಿ ಇವತ್ತು ನಾವೊಂದು ಚಿಕ್ಕ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಆ ಒಂದು ವಿಡಿಯೋನ ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಹಾಗೇನೆ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯ್ತಾ, ದಯವಿಟ್ಟು. ಮತ್ತು ನನ್ನ ವಿಡಿಯೋ ಮಧ್ಯೆ ಆ್ಯಡ್ಸ್ ಬರುತ್ತೆ, ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ, ಆ್ಯಡ್ನ ಕೂಡ ನೋಡಿ ಸಪೋರ್ಟ್ ಮಾಡಿ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ನಿಮ್ಮ ಬೆಂಬಲ ನನಗೆ ಬೇಕು, ಓಕೆನಾ? ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ ಆಯಿತಾ, ಏನಾದರೂ ಕಮೆಂಟ್ ಮಾಡಿ ದಯವಿಟ್ಟು. ಓಕೆ, ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಾದರೆ ಇಲ್ಲಿ ಜನ ಯಾರು ಬರಲ್ಲ ಅಷ್ಟೊಂದು, ಅಂದ್ರೆ ಮಳೆ ಇರೋದ್ರಿಂದ ಸ್ವಲ್ಪ ಕಮ್ಮಿ ಆಗಿದ್ದಾರೆ. ಬರ್ತಾರೆ ಸಂಡೇ, ನಾಳೆ ಬರ್ಬೋದು. ಇವತ್ತು ಸ್ವಲ್ಪ ಜನ ಕಮ್ಮಿ ಇದ್ದಾರೆ. ಮತ್ತೆ ಅಲ್ಲಿ ನೋಡಿ ಆ ಕಡೆ ಅಲ್ಲಿ ಏನೋ ಕಾಣಿಸ್ತಾ ಇದೆ, ಅದು ರೆಸಾರ್ಟಾ ಏನಂತ ಗೊತ್ತಾಗ್ತಿಲ್ಲ. ಮತ್ತೆ ಆ ಕಡೆ ನೋಡಿ ಮಳೆ ಬಂದಿರೋ ನೀರೆಲ್ಲ ನಿಂತಿದೆ. ಸುಮ್ಮನೆ ಹಿಂಗೆ ನೋಡ್ಕೊಂಡ್ ಬರೋಣ. ಅಲ್ಲಿ ಆ ಕಡೆ ಏನೋ ಇದೆ, ನಮ್ಮಮ್ಮ ಹೇಳಿದ್ರು ಅದು ಮನೆ ಅಂತ, ನಾನು ಇಲ್ಲ ರೆಸಾರ್ಟ್ ಹೋಟೆಲ್ ಏನಾದ್ರೂ ಇರ್ಬೋದು ಅಂತ ಹೇಳ್ದೆ. ಅದಕ್ಕೆ ನೋಡ್ಕೊಂಡ್ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆ ನೋಡಿ ಇವ್ರು ನಾವ್ ಯಾಕೆ ಬರಲ್ಲ ಅಂದ್ರೆ ಇದಕ್ಕೆ ಬರಲ್ಲ ನೋಡಿ, ಹೇಳಿದ ಮಾತನ್ನೇ ಕೇಳಲ್ಲ.
ಬೀಚಿಗೆ ಬಂದ್ರೆ ನಾವು ಹೇಳಿದ ಮಾತು ಅವ್ರು ಕೇಳಲ್ಲ, ಅವ್ರು ಹೇಳ್ದಾಗ ನಾವು ಕೇಳಬೇಕು. ಅದಕ್ಕೆ ನಾವು ಅಷ್ಟೊಂದು ಬರಲ್ಲ, ನೀರಿಗೆಲ್ಲ ಇಳಿಯಲ್ಲ. ಲಾಸ್ಟ್ ಟೈಮು ಅಲ್ಲಿ ಕುಂದಾಪುರದಲ್ಲಿ ಅಣ್ಣ ಕರ್ಕೊಂಡು ಹೋದಲ್ಲ, ಆ ಬೀಚ್ಗೊಂದು ಇಳಿಸಿದೀವಿ. ಅದು ಕೂಡ ನನಗೆ ಅನ್ಎಕ್ಸ್ಪೆಕ್ಟೆಡ್, ನಾನು ಅನ್ಕೊಂಡೇ ಇರಲಿಲ್ಲ ಬೀಚಿಗೆ ಹೋಗ್ತೀವಿ ಅಂತ. ಏನೋ ನಮ್ಮ ಅಣ್ಣ ಮತ್ತೆ ನನ್ನ ಮಗ ಪ್ಲಾನಿಂಗ್ ಮಾಡ್ಕೊಂಡು ಹೋಗಿದ್ದ ಅಲ್ಲಿಗೆ, ಸುಮ್ಮನೆ ಮಕ್ಕಳನ್ನ ಎಂಜಾಯ್ ಮಾಡ್ಸೋಣ ಅಂತ, ಅವ್ರಿಗೆ ಒಂದು ಖುಷಿ ಆಗುತ್ತಲ್ಲ ಅಂತ. ಇವಾಗಲೂ ಹಾಗೆ ಸುಮ್ಮನೆ ಸಿಂಪಲಾಗಿ ಬಂದಿದ್ದೀವಿ, ಸುಮ್ಮನೆ ಕೂತ್ಕೊಂಡು ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತ. ಹಾಗೆ ಸುಮ್ಮನೆ ನೋಡಿ, ಅಲ್ಲಿ ದೂರದಲ್ಲಿ ಒಂದು ಬೋಟ್ ಕಾಣ್ತಾ ಇದೆ ನೋಡಿ, ಕಾಣ್ತಾ ಇದೆಯಾ? ಅವರು ಅವಾಗಿಂದ ಅಲ್ಲೇ ಇದ್ದಾರೆ. ಆ ಕಡೆ ಹೋಗ್ತಾರಾ, ಮೀನ್ ಹಿಡಿಯಕ್ಕೆ ಹೋಗ್ತಾ ಇರೋದಾ, ಇಲ್ಲ ಮೀನು ತಗೊಂಡ್ ಬರ್ತಾ ಇದ್ದಾರಾ ಏನಂತ ಗೊತ್ತಾಗ್ತಿಲ್ಲ. ಹಾಗೆ ನೋಡ್ತಾ ಇದ್ದೀವಿ ನೋಡಿ. ನನ್ನ ಮಗ ಹೇಳಿದ್ದದು ಹಾವಂತೆ. <laughs> ಎಂತ ಚಿಂಟದು? ಹಾವು, ಹಾವದು. ಹಾಗೆ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಸಮುದ್ರದ ಹತ್ರ ಎಲ್ಲ ನಿಂತ್ಕೊಂಡ್ವಿ. ಮತ್ತೆ ಮಕ್ಕಳನ್ನ ದಡದ ಹತ್ರ ಕರ್ಕೊಂಡು ಬಂದ್ವಿ. ಅಲ್ಲಿ ಕಲ್ಲೆಲ್ಲ ಇದೆಯಲ್ಲ, ಅಲ್ಲಿ ಕೂತ್ಕೊಂಡು ಸ್ವಲ್ಪ ಬಿಸ್ಕೆಟ್ ತಿಂದರು, ನೀರೆಲ್ಲ ಕುಡ್ಕೊಂಡು. ಅಷ್ಟೊತ್ತಿಗಾಗಲೇ ಸ್ವಲ್ಪ ಮಳೆ ಬರಕ್ಕೆ ಸ್ಟಾರ್ಟ್ ಆಯಿತು. ನಾವು ಅಷ್ಟೊಂದು ಕೊಡೆ ಎಲ್ಲ ಏನು ತಂದಿರಲಿಲ್ಲ, ಹಾಗಾಗಿ ಇನ್ನು ಮಳೆಯಲ್ಲಿ ನೆನೆಯೋದು ಬೇಡ ಅಂತ ಹೇಳಿಬಿಟ್ಟು ನಾವು ಮನೆಗೆ ಹೊರಟ್ವಿ. ಹಾಗಾಗಿ ನೀ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನಿದು ನೆಕ್ಸ್ಟ್ ದಿನ ಕಂಟಿನ್ಯೂ ಮಾಡಿರುವಂತಹ ವಿಡಿಯೋ. ಏನಪ್ಪ ಅಂತ ಹೇಳಿದರೆ, ನಮ್ಮಮ್ಮ ಇವತ್ತು ಊರಿಗೆ ಹೊರಡ್ತಾ ಇದ್ದಾರೆ. ಒಂದು ನಾಲ್ಕೈದು ದಿನ ಇದ್ದರು ಅಮ್ಮ. ಹೇಗೆ ನಾಲ್ಕೈದು ದಿನ ಕಳೆದೋಯ್ತು ಅಂತಲೇ ನನಗೆ ಗೊತ್ತಾಗಲಿಲ್ಲ. ಮತ್ತು ಇಲ್ಲಿ ಅವರು ಸ್ವಲ್ಪ ಬೇಜಾರಲ್ಲಿ ಕೂತ್ಕೊಂಡಿದ್ದಾರೆ, ಇವತ್ತು ಊರಿಗೆ ಹೋಗ್ಬೇಕಲ್ಲ ಮಕ್ಕಳನ್ನ ಬಿಟ್ಬಿಟ್ಟು ಅಂತ. ಅದರಲ್ಲಿ ಕೂಡ ಚಿನ್ನುನ ಬಿಟ್ಟು ಹೋಗೋದಂದ್ರೆ ಅವ್ರಿಗೆ ಸ್ವಲ್ಪ ಬೇಜಾರು ಜಾಸ್ತಿ. ಮತ್ತು ಚಿಂಟು ಆ್ಯಕ್ಟಿವಿಟೀಸ್ ತುಂಬ ಜಾಸ್ತಿ ಇದು ಮಾಡ್ತಾನೆ, ತುಂಬ ಹಚ್ಕೊಂಡ್ಬಿಟ್ಟಿದ್ದಾನೆ ನಮ್ಮ ಅಮ್ಮನ ಇವಾಗ. ಅದಕ್ಕೋಸ್ಕರ ಅವನನ್ನು ಬಿಟ್ಟು ಹೋಗೋಕ್ಕೂ ಮನಸ್ಸಿಲ್ಲ ಅವರಿಗೆ. ಆದರೆ ಏನು ಮಾಡೋದು, ಹೋಗಲೇಬೇಕು, ಅವರಲ್ಲೇ ಇರಬೇಕು, ನಾವಿಲ್ಲೇ ಇರಬೇಕು ಅಲ್ವಾ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಾವು ಇನ್ನು ಊರಿಗೆ ಶಿಫ್ಟ್ ಆಗ್ತೀವಿ. ಹಾಗಾಗಿ ನಮ್ಮ ಮನೆಯವರು ಚಿನ್ನುಗೆ ಏನೆಲ್ಲ ಬೇಗು ಬ್ಯಾಗ್ ಬೇಕು, ಬುಕ್ಸ್ ಬೇಕು, ಹಾಗೆಯೇ ಏನು ಅವನಿಗೆ ಅವಶ್ಯಕತೆ ಇರುವಂಥ ವಸ್ತು, ರೈನ್ ಕೋಟ್ ಅಂತೆ ಎಲ್ಲ ತೊಗೊಂಡು ಬಂದಿದ್ದರು. ಹಾಗಾಗಿ ಇಲ್ಲಿ ನಮ್ಮ ಚಿಂಟು ಅದನ್ನೆಲ್ಲ ಹಾಕ್ಕೊಂಡ್ರು ಕುಣಿತಾ ಇದ್ದಾನೆ. ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ, ಏನೋ ಒಂದು ತಂದುಬಿಟ್ಟಿದ್ದಾರಲ್ಲ ಅಂತ, ಅದಕ್ಕೆ ಹಾಕ್ಕೊಂಡು ಕುಣಿತಾ ಇದ್ದಾನೆ ನೋಡಿ. ಚಿನ್ನುನು ಸ್ವಲ್ಪ ಡಲ್ಲಾಗಿದ್ದ, ಯಾಕೆ ಅಂತ ಗೊತ್ತಿಲ್ಲ. ಅಜ್ಜಿ ಮನೆಗೆ ಹೋಗ್ತಾರೆ ಅಂತನೋ ಏನೋ ಗೊತ್ತಿಲ್ಲ. ಬಟ್ ಅವನು ಎಲ್ಲರ ಥರ ಅದನ್ನು ಹೇಳ್ಕೊಳ್ಳಲ್ಲ, ಸ್ವಲ್ಪ ಮನಸ್ಸಲ್ಲೇ ಇಟ್ಕೊಳ್ಳೋದು ಜಾಸ್ತಿ. ಹಾಗೆ ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ನಂಗೆ ಬೋರ್ ಆಗ್ತಿದೆ ಅಮ್ಮ, ನಾನು ಮೊಬೈಲ್ ನೋಡ್ತೀನಿ ಅಂತ ಏನೋ ಸ್ವಲ್ಪ ಊಸಿ ಹೊಡಿತಾ ಇದ್ದಾನೆ, ಅಂದರೆ ಮೊಬೈಲ್ ಕೊಡಲಿ ಅಮ್ಮ ಅಂತ ಹೇಳಿಬಿಟ್ಟು. ನಮ್ಮಮ್ಮ ಅಂತೂ ಚಿನ್ನುನಂತೂ ತುಂಬಾ ಮಿಸ್ ಮಾಡ್ತಾರೆ ಅಂತ ಅಂದ್ಕೊಳ್ತೀನಿ ಊರಿಗೆ ಹೋದ್ಮೇಲೆ. ಅವರು ಸ್ವಲ್ಪ ಬೇಜಾರಲ್ಲಿದ್ದರು. ಹಾಗೆ ನೋಡೋಣ, ಮತ್ತೆ ಸಂಜೆ ಕಂಟಿನ್ಯೂ ಮಾಡ್ತೀನಿ ಈ ವ್ಲಾಗನ್ನು. ಅಂದರೆ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಅಮ್ಮನ ಬಿಡೋಕೆ ಹೋಗ್ತೀವಲ್ಲ, ಅಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ನಾನು ಅಮ್ಮ ಅವರಿಗೆ ಅಂದರೆ ಟ್ರೈನಲ್ಲಿ ಊಟ ತೊಗೊಂಡು ಊಟ ಮಾಡೋದು ಅಷ್ಟೊಂದು ಇಷ್ಟ ಆಗಲ್ಲ. ಬರೋವಾಗಲೂ ಹಾಗೇ ಅಣ್ಣ ಊಟ ಕೊಡಿಸಿದ್ದಂತೆ, ಅವರು ಊಟ ತಿಂದೇ ಇರಲಿಲ್ಲಂತೆ. ಹಾಗಾಗಿ ನಾನು ಏನು ಮಾಡಿದೆ ಅಂತ ಹೇಳಿದರೆ, ನಾವಿವತ್ತು ಅಮ್ಮಂಗೆ ಇಷ್ಟ ಅಂತ ಹೇಳಿಬಿಟ್ಟು ಮಟನ್ ಮಾಡಿದ್ವಿ. ಹಾಗಾಗಿ ಊಟ ಮತ್ತು ಮಟನ್ ಸಾರು ಕಟ್ತಾ ಇದ್ದೀನಿ. ಹಾಗೆ ಮತ್ತು ನಾವು ಇವಾಗ ಮತ್ತೆ ಇದು ಸಂಜೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಅಮ್ಮನ ಬಿಡೋಕ್ಕೆ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ. ನಮ್ಮ ಮನೆಯವರು ಅಂತ ಹೇಳಿದರೆ ನಮಗೆ ಅಮ್ಮ ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಅಂತ ಡೇಟ್ ಯಾವುದು ಫಿಕ್ಸ್ ಇರಲಿಲ್ಲ. ಸೊ ಹಾಗಾಗಿ ಏನು ಮಾಡಿದ್ವಿ ಅಂತ ಹೇಳಿದರೆ, ನಮಗೆ ಅಮ್ಮಂಗೆ ಸೀಟ್ ರಿಸರ್ವೇಷನ್ ಮಾಡೋಕ್ಕಾಗಲಿಲ್ಲ. ಮತ್ತು ಎಲ್ಲಾದರೂ ಸಿಗುತ್ತಾ ನೋಡೋಣ ಅಂತ ಹೇಳಿಬಿಟ್ಟು ಎನ್ಕ್ವೈರಿ ಮಾಡೋಣ ಅಂತ ಹೇಳಿಬಿಟ್ಟು ನಮ್ಮ ಮನೆಯವ್ರು ಹೋಗಿದ್ದಾರೆ, ಮತ್ತು ಸಿಕ್ಕಿಲ್ಲ ಅವ್ರಿಗೆ ಕೊನೆಗೂ. ಅದಕ್ಕೆ ಏನು ಮಾಡಿದ್ದೀವಿ ಅಂದರೆ ಜನರಲ್ಲಿಗೆ ಟಿಕೆಟ್ ಮಾಡಿಬಿಟ್ಟಿದ್ದೀವಿ. ಅಂದರೆ ಮತ್ತು ಡೈರೆಕ್ಟಾಗಿ ಕುಂದಾಪುರಕ್ಕೆ ಬಿಡಬೇಕು ಅವ್ರನ್ನ. ಹಾಗಾಗಿ ನಮಗೆ ಸ್ವಲ್ಪ ಕಷ್ಟ ಆಯಿತು, ಇಲ್ಲಿ ಸ್ವಲ್ಪ ಟೆನ್ಷನ್ನು ಆಯಿತು, ಜನರಲಲ್ಲಿ ಸೀಟ್ ಸಿಗುತ್ತೋ ಇಲ್ವೋ ಅಂತ ಹೇಳಿಬಿಟ್ಟು. ಹಾಗಾಗಿ ನೋಡಿ ಇಲ್ಲಿ ನಮ್ಮ ಮನೆಯವರು ಎನ್ಕ್ವೈರಿ ಮಾಡೋಕ್ಕೆ ಅಂತಲೇ ಹೋಗಿದ್ದಾರೆ, ಮತ್ತು ಕೊನೆಗೂ ಸಿಕ್ಕಿಲ್ಲ. ಮತ್ತು ಜನರಲ್ ಮಾಡಿದ್ರಲ್ಲ, ಹಾಗಾಗಿ ಇಲ್ಲಿ ಯಾವುದು ಪ್ಲ್ಯಾಟ್ಫಾರ್ಮ್ ಯಾವುದು ಮತ್ತು ಬೋಗಿ ಯಾವುದು ಅಂತ ಹೇಳಿಬಿಟ್ಟು ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲರೂ ನಿಂತ್ಕೊಂಡು ಅದೇ ಕೆಲಸದಲ್ಲೇ ಮುಳುಗಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಮತ್ತು ಏನು ಮಾಡೋದು, ತುಂಬ ದೂರ ಅಂದರೆ ಲಾಸ್ಟ್ ಮೂಮೆಂಟ್ ಆಗುವಾಗ ನಮಗೆ ಯಾವಾಗಲೂ ಸೀಟ್ ಸಿಗಲ್ಲ, ರಿಸರ್ವೇಷನ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಜನರಲಲ್ಲೇ ಮಾಡಬೇಕಾಗಿತ್ತು. ಮತ್ತು ಇಲ್ಲಿ ಬಂದ ತಕ್ಷಣ ನಿಮ್ಗೆ ಗೊತ್ತೇ ಇದೆಯಲ್ಲ, ರೈಲ್ವೆ ಸ್ಟೇಷನಿಗೆ ಬಂದ ತಕ್ಷಣ ಹಸಿವೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನನಗೂ ಹಾಗೇನೆ, ನಮ್ಮ ಮನ್ ಮಕ್ಕಳಿಗೂ ಹಾಗೇನೆ, ಜಾಸ್ತಿ ಹಾಗೆ ಆಗೋದು. ಅವರಿಗೆ ಮತ್ತು ಸ್ನ್ಯಾಕ್ಸ್ ತೆಗೆದುಕೊಟ್ರು ನಮ್ಮ ಮನೆಯವರು. ಇನ್ನು ಕಿರಿಕಿರಿ ಮಾಡ್ತಾ ಇದ್ದ ಚಿಂಟು, ಹಾಗಾಗಿ ಸ್ವಲ್ಪ ತೆಗೆದುಕೊಟ್ರು. ಚಿನ್ನು ನಿನಗೆ ಬೇಕಾ ಬೇಕಾ ಅಂತ ಕೇಳ್ತಾ ಇದ್ದ. ಚಿನ್ನು ಕೈಲಿ ಏನಾದರೂ ತಿನ್ನೋಕೆ ಸಿಗುತ್ತೆ, ಬಟ್ ಚಿಂಟು ಕೈಯಿಂದ ನಮಗೆ ಏನೂ ಕೂಡ ತಿನ್ನೋಕ್ಕೆ ಸಿಗಲ್ಲ. ಅದೊಂದು <laughs> ಯಾವಾಗಲೂ ಹಾಗೇನೆ. ಮತ್ತು ಸಂಜೆ ಆಗ್ತಾ ಬಂದಿತ್ತು, ಅಂದರೆ ಆರೂವರೆಗೆ train ಇದ್ದಿದ್ದು. ನೋಡಿ ಇಲ್ಲಿ ಇವಾಗ ಅಮ್ಮಂಗೆ train ಬಂತು. ನಮ್ಮ ಮನೆಯವರು ಫಸ್ಟ್ ಮುಂದೆ ಹೋಗಿದ್ದಾರೆ, ಸೀಟ್ ಎಲ್ಲಾದರೂ ಸಿಗುತ್ತಾ ನೋಡೋಣ ಅಂತ ಹೇಳಿಬಿಟ್ಟು. ತುಂಬಾ ಜನ ಇರ್ತಾರಲ್ಲ, ಅದು ಬೇರೆ ವೆಕೇಷನ್ ಟೈಮು, ಹಾಗಾಗಿ ಸೀಟೇ ಸಿಗಲ್ಲ. ಏನು ಸಿಗುತ್ತಾ ನೋಡೋಣ ಅಂತ ನಮ್ಮ ಮನೆಯವ್ರ ಮುಂದೆ ಹೋಗಿದ್ದಾರೆ, ನಮ್ಮಮ್ಮ ಹಿಂದೆ ಹೋಗ್ತಾ ಇದ್ದಾರೆ. ಇದೇ ಟ್ರೈನಿಗೆ ಹೋಗಬೇಕು ಇವಾಗ ನಮ್ಮಮ್ಮ ಕುಂದಾಪುರಕ್ಕೆ. ಸೊ ನೋಡಿ ಹೋಗ್ತಾ ಇದ್ದಾರೆ.
ಹಾಗೆ ಫ್ರೆಂಡ್ಸ್, ಸೀಟೇ ಇರಲಿಲ್ಲ. train ಫುಲ್ ಅಂದರೆ ಫುಲ್ಲು ರಶ್ ಆಗಿಬಿಟ್ಟಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಹತ್ತುತ್ತಾರೆ ಅಂತ. ಅಂದರೆ ಜನ್ರಲಲ್ಲಿ ಹೋದರೆ ಹೀಗೆ ಆಗೋದು, ಯಾವಾಗಲೂ ಇದೇ ಥರ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ತುಂಬ ಕಷ್ಟ ಆಯಿತು. ಇಲ್ಲಿ ನೋಡಿ ನಿಂತ್ಕೊಂಡಿದ್ದಾರೆ, ಮಧ್ಯದಲ್ಲಿ ನಿಂತ್ಕೊಂಡಿದ್ದಾರೆ ನಮ್ಮಮ್ಮ. ಅಂದರೆ ಚಿಂಟುಗೆ ಗೊತ್ತಿರಲಿಲ್ಲ ನಮ್ಮಮ್ಮ ಹೋಗ್ತಾರೆ ಅಂತ ಹೇಳಿಬಿಟ್ಟು. ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಮನೆಯವರು ಏನು ಮಾಡಿದ್ದಾರೆ, ತಂದು ತೋರಿಸ್ಬಿಟ್ಟಿದ್ದಾರೆ ಚಿಂಟುಗೆ, ನೋಡು ಅಜ್ಜಿ ಹೋಗ್ತಾ ಇದ್ದಾರೆ ಟಾಟಾ ಮಾಡು ಅಂತ ಹೇಳ್ಬಿಟ್ಟು. ಅವನು ಸಿಕ್ಕಾಪಟ್ಟೆ ಹತ್ತು ಬಿಟ್ಟ. ನನಗಂತೂ ತುಂಬಾ ಬೇಜಾರಾಯಿತು. ನಮ್ಮಮ್ಮಂಗೆ ಗೊತ್ತೇ ಇರಲಿಲ್ಲ ಅವನು ಅಳ್ತಾ ಇದ್ದಾನೆ ಅಂತ. ಅವ್ರಿಗೆ ಆ ಸೌಂಡಲ್ಲಿ ಇದು ಏನೂ ಕೇಳಿರಲಿಲ್ಲ. ಫೋನ್ ಮಾಡಿ ಹೇಳಿದಾಗ ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡ್ರು. ಅವನಿಗೆ ಸಮಾಧಾನನೇ ಮಾಡೋಕ್ಕಾಗಲಿಲ್ಲ ನಮಗೆ.
ಹಾಗೆ ನೋಡಿ ಫ್ರೆಂಡ್ಸ್, ಅವನನ್ನ ಸಮಾಧಾನ ಮಾಡಬೇಕು ಅಂತಂದರೆ ನಾವು ಮತ್ತೆ ಅವನಿಗೆ ಬಿಸ್ಕೆಟ್ ತೆಗೆದು ಕೊಡಬೇಕಾಯ್ತು. ಬಿಸ್ಕೆಟ್ ಎಲ್ಲ ತೆಗೆದ್ಬಿಟ್ಟು ಮತ್ತೆ ನಾವು ಇವಾಗ ಹೊರಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ನಮ್ಮ ಮನೆಯವರು ಸೀದಾ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವನನ್ನು ಕಂಟ್ರೋಲ್ ಮಾಡೋದೇ ತುಂಬಾ ಕಷ್ಟ ಆಗಿಬಿಟ್ಟಿತ್ತು. ಹಾಗೆ ನಮ್ಮಮ್ಮ ನೋಡಿ ಹೋಗಿರೋದು ಇದೇ ಟ್ರೈನಲ್ಲೇ ಡೈರೆಕ್ಟ್ ಕುಂದಾಪುರಕ್ಕೆ ಹೋಗ್ತಾರೆ. ಅಲ್ಲಿ ನಮ್ಮ ಅಣ್ಣ ಬರ್ತಾನೆ, ಅಲ್ಲಿ ಪಿಕಪ್ ಮಾಡ್ತಾನೆ ಅಣ್ಣ. ಸೊ ಹಾಗೆ ಆ ಧೈರ್ಯದ ಮೇಲೆ ಕಳ್ಸಿಕೊಟ್ಟಿದ್ದೀವಿ ಒಬ್ಬರನ್ನೇ. ಹಾಗೆ ನಾವು ಇನ್ನೂ ಇಲ್ಲಿಂದ ಹೊರಡೋದು, ಸುಮ್ಮನೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ.
ಹಾಗೆ ನಾವಿಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಚಿಂಟುನ ಸಮಾಧಾನ ಮಾಡಿ ಮತ್ತೆ ನಾವು ಮನೆಗೆ ಹೊರಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಹಾಗೆಯೇ ಇವತ್ತಿನ ಒಂದು ನನ್ನ ಈ ಚಿಕ್ಕ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರಿಗೂ ಧನ್ಯವಾದಗಳು. ವಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್, ನಮಸ್ಕಾರಗಳು. Thank you for watching.